ನಮಗಂತೂ ಬೇಸರ ಇದೆ. ಯಾಕಂದರೆ ಹೊರಗಡೆ ಕರ್ಕೊಂಡೋಗ್ಬೇಕು. ಅವರು ಒಳಗಡೆ ರೂಮಿಗೆ ಕರ್ಕೊಂಡೋಗಿ ಎಲ್ಲರನ್ನೂ ಕುಂಡಾಡ್ಸ್ಕೊಂಡು ಅಲ್ಲಿ ಊಟ ತಿನ್ಸೋದು, ಎಷ್ಟೊತ್ತಿಗೆ ತಿಂದ್ರಿ ಊಟ, ಎಷ್ಟೊತ್ತಿಗೆ ಸ್ನಾನ ಮಾಡಿದ್ರಿ, ಎಷ್ಟೊತ್ತಿಗೆ ಟೈಲೆಟ್ಗೆ ಹೋದ್ರಿ, ಇದು ಹೇಳೋದಲ್ಲ. ಹೊರ್ಗಡೆಗೆ ಕರ್ಕೊಂಡೋಗಿ ಅವ್ರನ್ನ ಆಟ ಆಡಿಸ್ಬೇಕು. ನಮ್ಮ ದೇಶಿ ಆಟಗಳನ್ನ ಆಡಿಸಿ ಅವ್ರನ್ನ ಇದು ಮಾಡಬೇಕು. ಆವಾಗ ಗೊತ್ತಾಗತ್ತೆ. ಇದು ಒಂಥರ ಐಷಾರಾಮಿ ಜೀವನ ಮಾಡ್ದಂಗೆ ಇದು. ನಮಗೆ ಮಧ್ಯಮ ವರ್ಗದವ್ರಿಗೆ ಏನು ಗೊತ್ತಾ, ಎಲ್ಲದ್ರ ಬಗ್ಗೆ ತಿಳಿಸ್ಕೊಡ್ಬೇಕು. ನಮ್ಮ ದೇಶಿ ಆಟಗಳನ್ನೆಲ್ಲ ಆಡಿಸ್ಬೇಕು. ಕಬಡ್ಡಿ, ಖೋಖೋ ಇಂಥವನ್ನೆಲ್ಲ ಆಟ ಆಡಿಸ್ಬೇಕು. ಹೊರಗಡೆ ಕರ್ಕೊಂಬಂದು ಅವ್ರನ್ನ ರೂಮೊಳಗೆ ಕರ್ಕೊಂಡೋಗಿ ಕುಂಡಿಸ್ಕೊಂಡ್ರೆ ಏನೂ ಪ್ರಯೋಜನ ಇಲ್ಲ. ನಾನು ಹೇಳ್ದಂಗೆ.
ಈಗ ಮಲ್ಲಮ್ಮ ಅಂತ ಬಂದಿದ್ದಾರೆ, ನೋಡಿದ್ರಾ?
ಮಲ್ಲಮ್ಮ ಅವರು ಬಂದಿದ್ದಾರೆ, ನೋಡಿದ್ದಾರೆ.
ಹಾ.
ಆಯಮ್ಮ ಒಂಚೂರು ಚೆನ್ನಾಗಿ ಇದು ಮಾಡ್ಬೋದು ಅಂತ ಕಾಣಿಸುತ್ತೆ. ಹಳ್ಳಿ ಹಳ್ಳಿ ಸೊಗಡಿಂದ ಬಂದಿರತಕ್ಕಂಥ ಅಮ್ಮ ಮಲ್ಲಮ್ಮ ಮಲ್ಲಮ್ಮ ಅಂತ.
ಮಲ್ಲಮ್ಮ. ಅಲ್ಲ, ಚಾ ಚಾ.
ಹ್ಞೂ, ಇರಲಿ, ಮಲ್ಲಮ್ಮ ಅಂತ ಬಂದಿದ್ರು. ಹಾಂ, ಹೌದು ಹೌದು ಹೌದು, ಟೀ.
ಅದೇ ಟೀ ಮಾಡೋರು ಅವರು.
ಹಾಂ, ಲೆಮನ್ ಟೀಯಿಂದ ಹೆಸರುವಾಸಿಯಾಗಿರ್ತಕ್ಕಂಥ ಮಲ್ಲಮ್ಮವ್ರು ಬಂದಿದ್ದಾರೆ. ಅವರು ಉತ್ತಮವಾಗಿ ಆಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಹಾಂ, ಇಷ್ಟ ಆಗ್ಬೋದು ಎಲ್ರಿಗೂ ಕೂಡ ಅಂತ ಅಂದ್ಕೊಂಡಿದ್ದೀನಿ.
ಆಮೇಲೆ ಇನ್ನೊಬ್ಳು ಮಂಗಳೂರು ಹುಡುಗಿ ಒಂದೇ ದಿವಸಕ್ಕೆ ಹೊರಗಡೆ ಹೊರಟೋಗ್ಬಿಟ್ಲು. ಸರಿಯಾಗಿ ತಪ್ಪು ತಪ್ಪು ಕನ್ನಡ ಎಲ್ಲ ಮಾತಾಡ್ತಾ ಇದ್ಲು.
ಅದೇ ಕನ್ನಡ ಸರಿಯಾಗಿ ಮಾತಾಡಲಿಲ್ಲ, ಅದಕ್ಕೆ ಆಚೆಗೆ ಹಾಕವ್ರೆ. ನಮ್ಮ ಕನ್ನಡನ, ಕನ್ನಡ ನಮ್ಮ ಭಾಷೆನ ಇದು ಮಾಡಬೇಕು. ಅವಳು ಹೆಂಗೆ ಹೆಂಗೆ ತಪ್ಪು ತಪ್ಪಾಗಿ ಮಾತಾಡಿದ್ರೆ ಎಲ್ಲಿ ಒಳಗಡೆ ಇರ್ತಾಳೆ? ಹೊರಗೆ ಹಾಕಿದ್ದು ಒಳ್ಳೇದಾಯಿತು.